ಇವಾಗಿನ ಕಾಲದಲ್ಲಿ ಸಿಂಪಲ್ ಆಗಿರೋ ಹೆಣ್ಮಕ್ಳು ಸಿಗೋದೇ ಕಷ್ಟ. ಯಾವ ಹೆಣ್ಮಕ್ಳು ನೋಡಿದರೂ ಮುಖಕ್ಕೆ ನಾಲ್ಕು ಥರದ ಕ್ರೀಮ್ ಹಚ್ಕೊಂಡು, ಕಣ್ಣಿಗೆ ಕಾಜಲ್ ಹಚ್ಕೊಂಡು, ತುಟಿಗೆ ರಂಗ್ ರಂಗಿನ ಬಣ್ಣ ಹಚ್ಕೊಂಡು, ಮೈ ಕಾಣಿಸೋವಂಥ ಬಟ್ಟೆ ಹಾಕ್ಕೊಂಡು ಪಾರ್ಟಿ ಪಬ್ ಅಂತೆಲ್ಲ ತಿರುಗಾಡೋದೇ ಹೆಚ್ಚು. ಹಾಗಾಗಿ ಅಷ್ಟು ಜನಗಳ ಮಧ್ಯೆ ಒಬ್ಳು ಸಿಂಪಲ್ ಆಗಿ ಯಾವುದೇ ಕ್ರೀಮ್, ಕಾಜಲ್, ತುಟಿ ಬಣ್ಣಗಳನ್ನು ಬಳಸದೆ ಮೈತುಂಬ ಬಟ್ಟೆ ಹಾಕ್ಕೊಂಡಿರೋ ಹೆಣ್ಮಗಳು ಬಂದರೆ ಅವ್ರನ್ನ ನೋಡಿ ಕೆಲವೊಬ್ಬರು ನೋಡೋ ದೃಷ್ಟಿನೇ ಬದಲಾಯಿಸ್ತಾರೆ. ಗೋಮತಿ ಕೂಡ ತನ್ನ ಸೊಸೆ ಹಳ್ಳಿ ಹುಡುಗಿ, ಅವಳು ತುಂಬ ಸಿಂಪಲ್ ಆಗಿದ್ದಾಳೆ ಅಂತ ಯಾವಾಗಲೂ ಅವಳ ಜೊತೆ ಒರಟಾಗಿ ನಡ್ಕೋತಾ ಇರ್ತಾಳೆ. ಲೇ ಸಂಗೀತ, ಎಲ್ಲೇ ಇದೆಯಾ? 10 ಗಂಟೆ ಆದರೂ ಇನ್ನೂ ಕಾಫಿ ತಗೊಂಡು ಬಂದಿಲ್ವಲ್ಲೇ? ಸ್ಟೈಲ್ ಮಾಡಿಕೊಂಡು ಪೇಟೆ ಕಡೆ ಹೋಗೋಕ್ಕಂತೂ ನಿನಗೆ ಬರಲ್ಲ, ಆ ಯೋಗ್ಯತೆನೂ ಇಲ್ಲ. ಅಟ್ಲೀಸ್ಟ್ ನನಗೊಂದು ಕಾಫಿ ಸರಿಯಾದ ಟೈಮಿಗೆ ತಂದ್ಕೊಡೋಕ್ಕೂ ಆಗಲ್ವೇನೆ ನಿನಗೆ? ಅದು ಕ್ಷಮಿಸಿ ಅತ್ತೆ, ಬೆಳಗ್ಗೆ ಏಳು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಕಾಫಿ ಮಾಡೋದು ಲೇಟ್ ಆಗಿತ್ತು. ಅದಕ್ಕೆ ನಿಮಗೆ ಇಷ್ಟೊತ್ತಾದರೂ ಕಾಫಿ ತಂದು ಕೊಟ್ಟಿಲ್ಲ, ಅದಕ್ಕೆ ಇವಾಗ ತಗೊಂಡ್ಬಂದೆ. ಆಹಾ, ಹೌದೌದು, ಹೊರಗಡೆ ಹೋಗಿ ಆಫೀಸು, ಬಿಸ್ನೆಸ್ಸು, ಮೀಟಿಂಗು ಅಂತೆಲ್ಲ ಅಟೆಂಡ್ ಮಾಡಿದಿದ್ರೆ ಬೇಗ ಹೇಳ್ಬೇಕು ಅಂತ ಅನ್ನಿಸ್ತಾ ಇತ್ತು. ಆದರೆ ನಿನಗೆ ಅದೆಲ್ಲ ಮಾಡೋಕೆ ಎಲ್ಲಿ ಬರುತ್ತೆ? ನೀನು ಕಲಿಯೋ ಮುಖನೂ ಅಲ್ಲ ನಿಂದು. ಹಾಗಿರುವಾಗ ಮನೇಲೆ ಸೋಮಾರಿ ಥರ ಇರೋತ್ತಾನೆ. 10 ಗಂಟೆಗಾದ್ರೂ ಹೇಳ್ತೀಯಾ, 12 ಗಂಟೆಗಾದ್ರೂ ಹೇಳ್ತೀಯಾ?
ಅಯ್ಯೋ ಛೇ, ಈ ಅಮ್ಮನಿಗೆ ಸಂಗೀತನ ಕಂಡ್ರೇನೆ ಆಗಲ್ಲ. ಹೀಗೆ ದಿನಾಲೂ ಏನಾದರೂ ಒಂದು ಕಿರಿಕಿರಿ ಮಾಡ್ತಾನೆ ಇರ್ತಾಳೆ. ಇವಾಗ ನಾನು ಸುಮ್ಮನೆ ಇದ್ದರೆ ಇವತ್ತು ಅವಳ ಮೂಡೆಲ್ಲ ಹಾಳು ಮಾಡಿಬಿಡ್ತಾಳೆ. ಸಂಗೀತ, ಸಂಗೀತ, ಎಲ್ಲಿದೆಯಾ? ಆಫೀಸಿಗೆ ಲೇಟ್ ಆಗ್ತಾ ಇದೆ. ಇವತ್ತು ಇಂಪಾರ್ಟೆಂಟ್ ಕ್ಲೈಂಟ್ ಜೊತೆ ಮೀಟಿಂಗ್ ಬೇರೆ ಇದೆ. ಬೇಗ ಬಾ, ಬ್ರೇಕ್ಫಾಸ್ಟ್ ಕೊಡು ನನಗೆ.
ಬಂದ ನೋಡು. ಏನಾದರೂ ನಿನಗೆ ಹೇಳೋ ಹಾಗಿಲ್ಲ, ಎಲ್ಲಿರ್ತಾನೋ ಏನೋ, ಬಂದ್ಬಿಡ್ತಾನೆ ಹೆಂಡತಿ ಬಚಾವ್ ಮಾಡೋಕೆ. ಹೋಗಮ್ಮ ಹೋಗು, ಅಷ್ಟು ಜೋರಾಗಿ ನಿನ್ ಗಂಡ ಕೂಗ್ತಾ ಇದ್ದಾನಲ್ಲ, ಏನು ಅಂತ ವಿಚಾರಿಸಿ ಹೋಗು. ಮನೆ ಕೆಲಸ ಮಾಡ್ಕೊಂಡು ಒಂದು ಮೂಲೆಯಲ್ಲಿ ಬಿದ್ದಿರೋಕೆ ನೀನು ಸರಿಯಾಗಿದ್ಯಾ?
ಸಂಗೀತ, ಎಲ್ಲಿದೆಯಾ? ಅವಾಗಿಂದ ಕರಿತಾ ಇದ್ದೀನಿ, ನನಗೆ ಲೇಟ್ ಆಗ್ತಾ ಇದೆ, ಬೇಗ ಬಾ ಇಲ್ಲಿ.
ಇನ್ನು ಏನ್ ನೋಡ್ತಾ ಇಲ್ಲೇ ನಿಂತಿದ್ಯಾ? ಅವಾಗಿಂದ ಅರ್ಸ್ತಾ ಇದ್ದಾನಲ್ಲ ನಿನ್ ಗಂಡ, ಹೋಗು ಇಲ್ಲಿಂದ. ಸಂಗೀತ ಹಳ್ಳಿ ಹುಡುಗಿ, ಹಾಗಾಗಿ ಅವಳು ತುಂಬ ಸಿಂಪಲ್ ಆಗಿರೋದಕ್ಕೆ ಇಷ್ಟಪಡ್ತಾ ಇರ್ತಾಳೆ. ಕೀರ್ತನ್ ಕೋಮತಿ ಮೊದಲನೇ ಮಗ. ಕೋಮತಿ ಫ್ಯಾಮಿಲಿನಲ್ಲಿ ತನ್ನದೇ ಆದ ಸ್ವಂತ ಬಿಸ್ನೆಸ್ ಕೂಡ ಇರುತ್ತೆ. ಆ ಬಿಸ್ನೆಸ್ನ ಮಕ್ಕಳು ಇವಾಗ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಸಂಗೀತ ತುಂಬ ಸಿಂಪಲ್ ಆಗಿದ್ರು ತುಂಬ ಟ್ಯಾಲೆಂಟೆಡ್ ಇರ್ತಾಳೆ. ಆದರೆ ಅದನ್ನು ಯಾರ ಮುಂದೆನೂ ತೋರಿಸ್ಕೋತಾ ಇರಲ್ಲ. ಕೀರ್ತನ್ ಸಂಗೀತನ ಮೊದಲನೇ ಬಾರಿಗೆ ಒಂದು ಹೋಟೆಲ್ನಲ್ಲಿ ಕ್ಲೈಂಟ್ ಮೀಟಿಂಗ್ನಲ್ಲಿ ನೋಡಿರ್ತಾನೆ. ಸಂಗೀತನ ನೋಡಿದ ಕೂಡಲೇ ಕೀರ್ತನ್ಗೆ ಅವಳು ಸಿಂಪಲ್ ಆಗಿರೋ ಲುಕ್ಕು ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಮನೇಲಿ ಒಪ್ಸಿ ಸಂಗೀತನ ಮದುವೆ ಆಗ್ತಾನೆ.
ರೀ, ಅಷ್ಟು ಜೋರಾಗಿ ಯಾಕೆ ಕರಿತಾ ಇದ್ರಿ? ಬನ್ನಿ, ತಿಂಡಿ ಕೊಡ್ತೀನಿ, ಆಫೀಸಿಗೆ ಟೈಮ್ ಆಗ್ತಾ ಇದೆ.
ಅದು ಏನಿಲ್ಲ ಸಂಗೀತ, ಅಮ್ಮ ಏನೋ ಬೆಳಗ್ಗೆ ಬೆಳಗ್ಗೆನೆ ಪುರಾಣ ಶುರು ಮಾಡಿದ್ಲಲ್ಲ, ಮತ್ತು ಸ್ವಲ್ಪ ಹೊತ್ತು ನೀನು ಅಲ್ಲೇ ಇದ್ದರೆ ದಿನ ಪೂರ್ತಿ ನೆಮ್ಮದಿ ಹಾಳಾಗತ್ತೆ ಅಂತ ಅದಕ್ಕೆ ಕರೆದೆ. ಸಂಗೀತ, ನೀನೇನು ಬೇಜಾರು ಮಾಡ್ಕೊಳ್ಬೇಡ ಆಯಿತಾ ಅಮ್ಮನ ಮಾತಿಂದ. ಅಮ್ಮ ಸ್ವಲ್ಪ ಇವಾಗಿನ ಜನ್ರೇಷನ್ನಿಗೆ ಹೊಂದ್ಕೊಂಡಿರೋಳು, ಹಾಗಾಗಿ ಸೊಸೆನೂ ಅವಳ ಥರ ಅಪ್ಡೇಟ್ ಆಗಿರಲಿ ಅಂತ ಅನ್ಕೋತಾಳೆ. ನೀನು ಅಷ್ಟಕ್ಕೆಲ್ಲ ಏನೂ ಬೇಜಾರು ಮಾಡ್ಕೋಬೇಡ.
ಅಯ್ಯೋ, ಇದೇನ್ರಿ ಹೇಳ್ತಾ ಇದ್ದೀರಾ? ಅತ್ತೆ ಮಾತಿಗೆಲ್ಲ ನಾನು ಯಾಕೆ ಬೇಜಾರು ಮಾಡ್ಕೊಂಡ್ಲಿ ಹೇಳಿ? ಏನೋ ದೊಡ್ಡೋರು ಅವ್ರ ಮನ್ಸಿಗೆ ಅನ್ಸೋದನ್ನ ಹೇಳ್ತಾರೆ, ಅದಕ್ಕೆಲ್ಲ ನಾನು ಯಾಕೆ ತಲೆ ಕೆಡ್ಸ್ಕೋತೀನಿ? ನೀವು ಅದ್ರ ಬಗ್ಗೆ ಚಿಂತೆನೇ ಮಾಡಬೇಡಿ ಆಯಿತಾ? ಸಂಗೀತ ತುಂಬ ಒಳ್ಳೆ ಹುಡುಗಿ. ಹಿರಿಯರು ಕಿರಿಯರು ಅನ್ನೋ ಮನೋಭಾವನೆ ತುಂಬಾ ಇರುತ್ತೆ. ಹಾಗಾಗಿನೇ ಎಲ್ರಿಗೂ ಗೌರವ ಕೊಟ್ಟು ಮಾತಾಡಿಸ್ತಾ ಇರ್ತಾಳೆ. ಆದರೆ ಗೋಮತಿ ತನ್ನ ಸೊಸೆ ಮನೆಗೆ ಬಂದಾಗಿಂದಾನೂ ಅವಳಿಗೆ ತುಂಬ ಅವಮಾನ ಮಾಡ್ತಾ ಇರ್ತಾಳೆ. ಅವಳಿಗೆ ಅಷ್ಟು ಸಿಂಪಲ್ ಆಗಿರೋ ಸೊಸೆನ ತಾನು ತನ್ನ ಸೊಸೆ ಅಂತ ಅಕ್ಸೆಪ್ಟ್ ಮಾಡೋಕೆ ಇಷ್ಟನೇ ಇರಲ್ಲ. ಹಾಗಾಗಿ ಪ್ರತಿದಿನವೂ ಏನಾದರೂ ಒಂದು ಕಾರಣ ಕೊಟ್ಟು ಅವಳಿಗೆ ಬೈತಾನೆ ಇರ್ತಾಳೆ. ಆದರೆ ಪಾಪ ಯಾವತ್ತೂ ಸಂಗೀತ ತನ್ನತ್ತೆ ಅಷ್ಟೆಲ್ಲ ಅವಮಾನ ಮಾಡಿದ್ರೂ ಕೂಡ ಒಂದು ಮಾತು ಅವಳಿಗೆ ತಿರ್ಸಿ ಬೈದಿರಲ್ಲ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ. ಹೀಗೆ ಸ್ವಲ್ಪ ದಿನ ಕಳೆದ್ಮೇಲೆ ಗೋಮತಿ ತನ್ನ ಚಿಕ್ಕ ಮಗ ಕರಣ್ಗೆ ಸಿಟಿನಲ್ಲಿರೋ ಮಾಡ್ರನ್ ಹುಡುಗಿ ಜೊತೆ ಮದುವೆ ಮಾಡ್ತಾಳೆ. ಮದುವೆ ಆಗಿದ್ದ ಮಾರನೇ ದಿನ, ಅರೆ ಇದೇ ನಮ್ಮ ಅಂಕಿತಾ, ಇವತ್ತು ನಿಮ್ಮ ಮೊದಲನೇ ರಾತ್ರಿ, ನೀನು ಸೀರೆ ಉಟ್ಕೊಳ್ಳೋದು ಬಿಟ್ಟು ಈ ಡ್ರೆಸ್ ಹಾಕೊಂಡಿದ್ಯಲ್ಲ. ಓ ಅದಾ, ಅದೇನಿಲ್ಲ ಅತ್ತೆ, ಹೇಗೂ ರೂಮ್ನಲ್ಲಿ ಈ ಬಟ್ಟೆಗೇನು ಕೆಲಸ ಇರಲ್ಲ, ತೆಗಿಲೇಬೇಕು. ಹಾಗಿರುವಾಗ ಡ್ರೆಸ್ ಹಾಕೊಂಡ್ರೆ ಏನು, ಬೇರೆ ಸೀರೆ ಉಟ್ಕೊಂಡ್ರೆ ಏನು ಹೇಳಿ? ಅಯ್ಯೋ ಅಂಕಿತಾ, ಏನು ಹೀಗೆ ಮಾತಾಡ್ತಾ ಇದೆಯಾ? ಸ್ವಲ್ಪನೂ ನಾಚಿಕೆ ಇಲ್ಲದೆ ಅದು ಅತ್ತೆ ಎದುರಿಗೆ ಹೀಗೆ ಹೇಳ್ತಿದ್ಯಲ್ಲ. ಅಯ್ಯೋ ಅಕ್ಕ, ಏನು ಹೀಗೆ ಹೇಳ್ತಾ ಇದೆಯಾ? ಅವ್ರ ಜನ್ರೇಷನ್ ಆದಮೇಲೆ ತಾನೇ ನಮ್ಮ ಜನ್ರೇಷನ್ ಸ್ಟಾರ್ಟ್ ಆಗಿರೋದು, ಅವ್ರಿಗೆ ಗೊತ್ತಿಲ್ಲದೆ ಇರೋದಾ? ಅದು ಹಾಗಲ್ಲ ಅಂಕಿತಾ. ಲೇ ಸಂಗೀತ, ಅವಳು ಹೇಳಿದ್ರಲ್ಲಿ ಏನೇ ತಪ್ಪಿದೆ? ಅಲ್ಲ, ನಿನಗಿಷ್ಟೆಲ್ಲ ಫ್ಯಾಷನ್ನು ಪ್ರಪಂಚ ಗೊತ್ತಿದ್ರೆ ತಾನೇ ಅದೆಲ್ಲ ಗೊತ್ತಾಗೋಕೆ. ಅಮ್ಮ ಅಂಕಿತಾ, ನೀನು ಹೇಳಿದ್ ಸರಿಯಾಗಿದೆ, ಇವಳ ಮಾತೆಲ್ಲ ಕೇಳಿಸ್ಕೋಬೇಡಮ್ಮ, ನೀನು ರೂಮಿಗೆ ಹೋಗಮ್ಮ, ನೀನು ರೂಮಿಗೆ ಹೋಗು. ನನ್ನ ಸೊಸೆ ನೋಡಿ ಕಲ್ತ್ಕೋ, ನೋಡು ಎಷ್ಟು ಮಾಡ್ರನ್ ಆಗಿದ್ದಾಳೆ, ಮಾಡ್ರನ್ ಆಗಿ ಯೋಚನೆ ಮಾಡ್ತಾಳೆ ಅಂತ. ನೀನು ಇದೆಯಾ ಹಳೆ ಅಜ್ಜಿ ಇದ್ದಾಗೆ. ಅದೇನು ಅಂತ ನಿನ್ ಸೊಡ್ ನೋಡಿ ನನ್ನ ಮಗ ಇಷ್ಟಪಟ್ಟು ಹಠ ಮಾಡಿ ಮದುವೆ ಆದ್ನೋ ನನಗಂತೂ ಇವಾಗಲೂ ಅರ್ಥ ಆಗ್ತಿಲ್ಲ.
ಛೇ, ಈ ನನ್ನ ಅಮ್ಮನ ರಾಮಾಯಣ ಅಂತೂ ಈ ಜನ್ಮಕ್ಕೆ ಮುಗಿಯಲ್ಲ, ಮತ್ತೆ ಶುರು ಮಾಡಿದ್ಲು. ಸಂಗೀತ, ಸಂಗೀತ, ಎಲ್ಲಿದ್ಯಾ? ಬೇಗ ಬಾ ಇಲ್ಲಿ.
ಹಾ ನೋಡು, ಶುರು ಮಾಡ್ದ ನಿನ್ ಪತಿರಾಯ. ಇವಾಗ ಇನ್ನು ಯಾಕಿಲ್ಲ ಕಾಯ್ತಾ ಇದೀಯಾ? ಹೋಗು ಬೇಗ ಬೇಗ. ಏನಾದ್ರೂ ಹೇಳ್ಬೇಕು ಅಂದ್ರೆ ತಪ್ಸೋಕಂತಾನೆ ಕಾಯ್ತಾ ಇರ್ತಾನೆ.
ಗೋಮತಿ ಯಾವಾಗೆಲ್ಲ ಸಂಗೀತನಿಗೆ ಏನಾದರೂ ಹೇಳೋಕೆ ಶುರು ಮಾಡ್ತಾ ಇದ್ಲೋ ಅವಾಗೆಲ್ಲ ಕೀರ್ತನ್ ಏನಾದರೂ ಒಂದು ನೆಪ ಮಾಡಿ ತನ್ನ ಹೆಂಡತಿನ ತಾನಿದ್ದಲ್ಲಿ ಕರ್ಸ್ಕೋತಾ ಇದ್ದ. ಹಾಗಾಗಿ ಸಂಗೀತ ತಾಯಿ ಹತ್ರ ಬೈಸ್ಕೊಳ್ಳೋದು ಒಂದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿರ್ತಿತ್ತು. ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ. ಒಂದಿನ ಊರಲ್ಲಿ ಒಂದು ಫಂಕ್ಷನ್ ಇರುತ್ತೆ. ಆ ಫಂಕ್ಷನಿಗೆ ಗೋಮತಿ ಕೂಡ ಇನ್ವೈಟ್ ಮಾಡಿರ್ತಾರೆ. ಹಾಗಾಗಿ ಗೋಮತಿ ಕೂಡ ತಾನು ತನ್ನ ಸೊಸೆನ ಕರ್ಕೊಂಡು ಹೊರಟಿರ್ತಾಳೆ. ಅದು ಅತ್ತೆ, ಇವತ್ತು ವೀಣಾ ಅವ್ರ ಮಗು ನಾಮಕರಣ ಇದೆಯಲ್ಲ, ಅದಕ್ಕೆ ನಾನು ನಿಮ್ಮ ಜೊತೆ ಬರ್ಬೋದಾ? ಏನೇ ಹೇಳ್ತಿದ್ಯಾ ನೀನು? ನನ್ನ ಜೊತೆಗೆ ಬರ್ತೀಯಾ? ಯಾಕೆ ಅಲ್ಲಿಗೆ ಬಂದು ಬಂದವ್ರ ಎದುರಿಗೆಲ್ಲ ನನ್ನ ಮರ್ಯಾದೆ ತೆಗ್ಯಕ? ನೀನೋ ನಿನ್ ಈ ಯಾಸನೋ, ಪಾ ಭಗವಂತ, ನಿನ್ನ ನೋಡಿದ್ರೆ 3 ದಿನ ಊಟನೇ ಸೇರಲ್ಲ. ಆದ್ರೆ ನನ್ನ ಸೊಸೆನ ನೋಡು, ಅದು ಎಷ್ಟು ಮುದ್ದಾಗಿದ್ದಾಳೆ ನೋಡೋಕೆ. ಇವಳ ಜೊತೆಗೆ ಹೋದ್ರೆ ಏನೋ ಒಂಥರ ಗತ್ತು, ನೋಡ್ದೋರೆಲ್ಲ ಎಷ್ಟು ಹೊಗಳ್ತಾರೆ ನಿನ್ ಸೊಸೆ ಎಷ್ಟು ಮುದ್ದಾಗಿದ್ದಾಳೆ ಅಂತ. ಆದ್ರೆ ನಿನ್ ಜೊತೆ ಎಲ್ಗಾದ್ರೂ ಹೋದ್ರೆ ಎಲ್ರೂ ಕೇಳ್ತಾರೆ, ಇವಳೇನ್ ನಿನ್ ಸೊಸೆನಾ ಅಥವಾ ಮುಸ್ರೆ ತಿಕ್ಕೋಳ ಅಂತ. ಅವಾಗಿರೋ ಮರ್ಯಾದೆ ಎಲ್ಲ ಹೋಗುತ್ತೆ. ನೋಡು, ನಿನಗೆ ಈ ಮುಸ್ರೆ ತಿಕ್ಕೋದೇ ಸರಿ, ಅದು ಬಿಟ್ಟು ಈಗ ಎಲ್ಲಿಗಾದ್ರೂ ಹೋಗೋದು ಬರೋದು ಇದಕ್ಕೆಲ್ಲ ನೀನ್ ಲಾಯಕ್ಕಿಲ್ಲ, ಮನೇಲೆ ಬಿದ್ದಿರು ನೀನು. ಅಮ್ಮ ಅಂಕಿತಾ, ಟೈಮ್ ಆಯ್ತು, ಇವಳ ಹತ್ರ ಮಾತಾಡ್ತಾ ಕುತ್ಕೊಂಡ್ರೆ ನಮಗೆ ಹೋಗಿ ಬರೋ ಅಷ್ಟೊತ್ತಿಗೆ ಕತ್ಲೆ ಆಗೋಗುತ್ತೆ. ಬಾ, ನಾವಿಬ್ರು ಹೋಗೋಣ. ಗೋಮತಿಗೆ ಅಂಕಿತಾ ಅಂದ್ರೇನೆ ತುಂಬಾನೇ ಇಷ್ಟ. ಯಾಕೆ ಅಂದರೆ ಅಂಕಿತಾ ಇವಾಗಿನ ಎಲ್ಲ ಹುಡುಗಿರ್ ಥರನೇ ಮಾಡ್ರನ್ ಆಗಿರ್ತಾಳೆ. ಹಾಗಾಗಿ ಗೋಮತಿಗೆ ತನ್ನ ಚಿಕ್ಕ ಸೊಸೆ ಅಂದ್ರೇನೆ ತುಂಬ ಪ್ರೀತಿ. ಅದಕ್ಕೋಸ್ಕರನೇ ತನ್ನ ಚಿಕ್ಕ ಸೊಸೆನ ಕರ್ಕೊಂಡು ಫಂಕ್ಷನಿಗೆ ಹೋಗ್ತಾಳೆ. ಪಾಪ ಸಂಗೀತ ಮನೇಲಿ ಅವ್ರು ಮಾಡೋ ಅವಮಾನಗಳನ್ನು ತಡ್ಕೊಂಡು ಸುಮ್ಮನೆ ದಿನ ಕಳೀತಾ ಇರ್ತಾಳೆ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ. ಮನೆಗೆ ಚಿಕ್ಕ ಸೊಸೆ ಬಂದಮೇಲಂತೂ ಮನೇಲಿ ಸಂಗೀತನಿಗೆ ಅವಮಾನಗಳು ಜಾಸ್ತಿನೇ ಆಗ್ತಾ ಇರತ್ತೆ. ಒಂದಿನ ಗೋಮತಿ ಚೈಲ್ಡ್ಹುಡ್ ಫ್ರೆಂಡ್ ಮನೆಗೆ ಬಂದಿರ್ತಾಳೆ. ಅರೆ, ಅದು ಎಷ್ಟು ದಿನ ಆಯಿತು ಗೋಮತಿ ನಿನ್ನ ನೋಡ್ದೇನೆ, ಏನೇ ನೀನು ಸ್ವಲ್ಪನೂ ಬದಲಾಗಿಲ್ಲ, ಅವಾಗ ಹೇಗಿದ್ಯೋ ಇವಾಗಲೂ ಹಾಗೆ ಇದೆಯಲ್ಲೇ. ಎರಡು ಮಕ್ಕಳಿಗೂ ಮದುವೆ ಮಾಡಿದ್ಯಾ ಅನ್ಸುತ್ತೆ. ಸೊಸೆಯಂದ್ರು ನಿನ್ನ ಕೂರ್ಸ್ಬಿಟ್ಟು ಊಟ ಹಾಕ್ತಿದ್ದಾರೆ, ಅದಕ್ಕೆ ಒಳ್ಳೆ ನೋಡೋಕೆ ಹೀರೋಯಿನ್ ಇದ್ದಂಗಿದ್ಯಾ ಕಣೆ. ಅಯ್ಯಯ್ಯೋ, ಇದೇನಿದು, ಸೊಸೆ ಬಗ್ಗೆ ಕೇಳ್ತಿದ್ದಾಳಲ್ಲ. ಚಿಕ್ಕ ಸೊಸೆನ ಆರಾಮಾಗಿ ಪರಿಚಯ ಮಾಡಿಸ್ಬೋದು, ಆದರೆ ಈ ಹಳ್ಳಿ ಗೂಬೆನ ಹೇಗೆ ಪರಿಚಯ ಮಾಡಿಸ್ಲಿ ನಾನು? ಪರಿಚಯ ಮಾಡಿಸಿದ್ರೆ ಆಮೇಲೆ ನನ್ನ ಬಗ್ಗೆನೇ ಆಡ್ಕೋತಾಳೇನೋ. ಅರೆ ಗೋಮತಿ, ಏನೇ ಯೋಚನೆ ಮಾಡ್ತಿದ್ಯಾ? ಹೌದು, ಎಲ್ಲಿ ನಿನ್ನ ಸೊಸೆಯರಿಬ್ರು ಕಾಣಿಸ್ತಾ ಇಲ್ಲ? ಇಬ್ರು ಮಕ್ಳಿಗೂ ಮದುವೆ ಮಾಡಿದ್ಯಾ ತಾನೇ?
ಅದೇನಿಲ್ಲ ಕಣೆ, ಅದು ಹಾಂ ಹೌದು ಕಣೆ. ಆದರೆ ಇವಾಗ ಚಿಕ್ಕ ಸೊಸೆ ಮಾತ್ರ ಮನೇಲಿದ್ದಾಳೆ, ದೊಡ್ಡ ಸೊಸೆ ತವ್ರ ಮನೆಗೆ ಹೋಗಿದ್ದಾಳೆ ಕಣೆ. ಓ ಹೌದಾ, ನಿನ್ ಚಿಕ್ಕ ಸೊಸೆ ತುಂಬಾನೇ ಸುಂದರವಾಗಿದ್ದಾಳೆ ಕಣೆ. ನೋಡು ಎಷ್ಟು ಮಾಡ್ರನ್ ಆಗಿದ್ದಾಳೆ. ನಿನ್ ಚಿಕ್ಕ ಸೊಸೆನೇ ಹೀಗಿದ್ದಾಳೆ, ಇನ್ನು ನಿನ್ನ ಹಿರಿ ಸೊಸೆ ಕೇಳಬೇಕಾ, ಇನ್ನೂ ಸುಂದರವಾಗಿರ್ತಾಳೆ ಅಲ್ವಾ? ಹೌದು, ಅವಳು ಯಾರೇ ಸೀರೆ ಉಟ್ಕೊಂಡು ಹಿಂದೆ ನಿಂತಿರೋರು? ಅಯ್ಯೋ ಆಂಟಿ, ಇಷ್ಟೊತ್ವರೆಗೂ ಹಿರಿ ಸೊಸೆ ಹಾಗಿರ್ತಾಳೆ ಹೀಗಿರ್ತಾಳೆ ಅಂತ ಕಲ್ಪನೆ ಮಾಡ್ಕೋತಾ ಇದ್ರಲ್ಲ, ಅದೇ ಕಲ್ಪನೆಲೇ ಕರ್ಕೊಂಬಂದಿದ್ದೀನಿ ನೋಡಿ. ಇವರೇ ನಮ್ಮನೆ ಹಿರಿ ಸೊಸೆ. ಕೆಲ್ಸದವ್ರಿಗಿಂತನೂ ಕಡೆ ಆಗಿದ್ದಾರೆ ಅಲ್ವಾ? ಆದರೆ ಏನು ಮಾಡೋದು ಹೇಳಿ, ಮನೆ ಮಗ ಮನ್ಸು ಕೊಟ್ಟಿದ್ದಾನಲ್ಲ, ಹಾಗಾಗಿ ಅವನ ಮುಖ ನೋಡ್ಕೊಂಡು ಸುಮ್ಮನೆ ಇರ್ಬೇಕಷ್ಟೆ.
ಅಂಕಿತಾ, ಬಾಯಿದೆ ಅಂತ ಬಾಯಿಗೆ ಬಂದಾಗೆಲ್ಲ ಮಾತಾಡಬೇಡ.
ಅದು ಸರಿ ಗೋಮತಿ, ನಾನಿನ್ನು ಹೊರಡ್ತೀನಿ ಆಯ್ತಾ? ಇನ್ನೊಂದಿನ ಯಾವತ್ತಾದ್ರೂ ಬರ್ತೀನಿ ನಿಮ್ಮ ಮನೆಗೆ.
ನೋಡು ಅಂಕಿತಾ, ನೀನು ಇವಾಗ ಬಂದಿರೋಳು, ನಿನ್ನ ನಾಲ್ಗೆ ಮೇಲೆ ನಿನಗೆ ಕಂಟ್ರೋಲ್ ಇರಲಿ. ಬಾಯಿಗೆ ಬಂದಾಗೆಲ್ಲ ಮಾತಾಡಿದ್ರೆ ಆಮೇಲೆ ಪರಿಣಾಮ ಚೆನ್ನಾಗಿರಲ್ಲ.
ಏನು ಅವಳ ಮೇಲೆ ರೇಗ್ತಾ ಇದೀಯಾ? ಅವಳು ಹೇಳಿದ್ರಲ್ಲಿ ಏನೋ ತಪ್ಪಿದೆ? ನಿನ್ ಹೆಂಡತಿ ಇರೋದೇ ಹಾಗೆ, ಬೇಡ ಬೇಡ ಅಂದಾಗೂ ಅವಳೇ ಬೇಕು ಅಂತ ಹಠ ಹಿಡಿದು ಮದ್ವೆ ಆದೆ. ಆದ್ರೆ ಇವಳು ಒಂದು ಡ್ರೈವಿಂಗ್ ಬರಲ್ಲ, ಮಾಡ್ರನ್ ಆಗಿ ಇರೋಕ್ ಬರಲ್ಲ, ಒಳ್ಳೆ ಹಳ್ಳಿ ಗಮಾರಿ ಇದ್ದಂಗಿದ್ದಾಳೆ. ಛೇ! ಅಯ್ಯೋ, ನನ್ ಮೇಲೆ ಯಾಕೆ ರೇಗ್ತಾ ಇದ್ದೀರಾ? ಯಾರ್ಯಾರ ಯೋಗ್ಯತೆ ಏನಿರುತ್ತೋ ಅದೇ ಸಿಗುತ್ತೆ. ನಿಮ್ ತಾಯಿನೇ ನಿಮ್ ಹೆಂಡತಿ ಬಗ್ಗೆ ಎಷ್ಟೆಲ್ಲ ಚೀಪಾಗಿ ಮಾತಾಡ್ತಾ ಇದ್ದಾರೆ, ಇನ್ ನಾನು ಹೇಳೋದ್ರಲ್ಲಿ ಏನ್ ತಪ್ಪಿದೆ? ಗೋಮತಿ ತನ್ನ ಸೊಸೆನ ಮನೇಲಿ ತುಂಬಾ ಕೀಳಾಗಿ ನೋಡ್ತಾ ಇರ್ತಾಳೆ. ಹಾಗಾಗಿ ಅಂಕಿತಾ ಕೂಡ ಅವ್ರನ್ನ ಹಾಗೆ ನೋಡ್ತಾ ಇರ್ತಾಳೆ. ಆದರೆ ಈ ಎಲ್ಲ ಮಾತುಗಳಿಂದ ಕೀರ್ತನ್ಗೆ ತುಂಬಾನೇ ಬೇಜಾರಾಗತ್ತೆ. ಹಾಗಾಗಿನೇ ತನ್ನ ಹೆಂಡತಿ ಕರ್ಕೊಂಡು ಮನೆ ಬಿಟ್ಟು ಹೊರಗೆ ಹೊರಡ್ತಾನೆ. ಮನೇಲಿ ಕೂಡ ಯಾರೂ ಅವನ್ನ ತಡೆಯಲ್ಲ. ಮಗ ಸೊಸೆ ಏನೋ ಬೇಜಾರು ಮಾಡಿಕೊಂಡು ಮನೆ ಬಿಟ್ಟು ಹೋದ್ರು. ಆದರೆ ಹೀಗೆ ಸೊಸೆನ ಕೀಳಾಗಿ ನಡ್ಸ್ಕೊಂಡಿರೋ ಗೋಮತಿಗೆ ಬುದ್ಧಿ ಯಾವಾಗ ಬರುತ್ತೆ? ಮನೆ ಬಿಟ್ಟು ಹೋಗಿರೋ ಮಗ ಸೊಸೆ ಮತ್ತೆ ವಾಪಸ್ ಬರ್ತಾರಾ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ. ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.